ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್ ಅಭಿಮಾನಿ ದೇವರುಗಳೇ, ನಾವು ಇವತ್ತು ಬಂದಿದ್ದೀವಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಬಾಚ್ವಾರ್ ಗ್ರಾಮದಲ್ಲಿ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಜೋಶಿಂದ ಸಖತ್ತಾಗಿ ಒಂದು ಸ್ವಿಮ್ಮಿಂಗ್ ಮಾಡ್ತಾ ಇದಾರೆ. ಇದು ನಮ್ಮೂರ ಪ್ರಕೃತಿ ಒಂದು ಕೊಡುಗೆ ಕೊಟ್ಟಿರ್ತಕ್ಕಂಥ ಒಂದು ಕೆರೆ ಇದು. ಆ, ನಮ್ಮ ಎಚ್ ಡಿ ದೇವೇಗೌಡರ ಪ್ರಧಾನಮಂತ್ರಿ ಕಾಲದಲ್ಲಿ ಈ ಒಂದು ಡ್ಯಾಮ್ ಕಟ್ಟಿದ್ದಾರೆ ಇಲ್ಲಿ. ಸೊ ಇದು ಸೂಪರ್ ಆಗಿದೆ. ಯಾ- ವರ್ಷ ಪ್ರತಿ ವರ್ಷ ಮಳೆಗಾಲ ಜಾಸ್ತಿ ಆದಾಗ, ಮಳೆ ಜಾಸ್ತಿ ಬಂದಾಗ ಸಿಕ್ಕಾಪಟ್ಟೆ ಇದೆಲ್ಲ ನೀರಿರುತ್ತೆ. ಈ ಥರ ನೋಡ್ತಾ ಇರ್ಬೋದು ನೀವು. ಈ ಕಡೆ ಒಂದ್ಸಲ ತೋರಿಸಿ. ತುಂಬ ಅಂದರೆ ತುಂಬ ಒಂದು ನಿಯರ್ಲಿ ಒಂದು ಏಯ್ಟ್ ಟು ನೈನ್ ಕಿಲೋಮೀಟ್ರ್ ನೀರು ಇದು ಒಂದು ಸ್ಟೋರ್ ಮಾಡಿ ಇದೆ ನೀರು. ಲಾಸ್ಟಲ್ಲಿ ಒಂದು ಸಾರಿ ಮುಸ್ಲಿಂ ದರ್ಗಾ ಇದೆ, ಸಣ್ಣ ಮುತ್ತ ಮುತ್ಯ ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದಲ್ಲಿ, ಉತ್ತರ ಕರ್ನಾಟಕ, ಈಶಾನ್ಯ ಕರ್ನಾಟಕ ಭಾಗದಲ್ಲಿ. ಈ ವಿಡಿಯೋ ಯಾವ ಥರ ಅನಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಬ್ಯೂಟಿಫುಲ್ ಲೊಕೇಶನಲ್ಲಿ ಯಾವಾಗ ಬಂದಾಗ ತುಂಬ ಮಿಸ್ ಮಾಡಿಕೊಂಡು ತುಂಬ ಇಷ್ಟಪಟ್ಟು ಇಲ್ಲ ಅಂದರೆ ಈಜು ಈಜು ಆಡ್ತಾ ಇರ್ತೀವಿ. ಮಕ್ಕಳು, ದೊಡ್ಡವರು ಎಲ್ಲರೂ ಬಂದು ಸಿಕ್ಕಾಪಟ್ಟೆ ಸಖತ್ ಎಂಜಾಯ್ ಮಾಡ್ತಾರೆ. ಆಮೇಲೆ ಹಳ್ಳಿ ನೇಚರ್ ನೋಡಿ, ಚಿಕ್ಕ ಮಕ್ಕಳು ಒಂದು ಐದಾರು ವರ್ಷದಿಂದನೇ ಅವ್ರಿಗೆ ಕುಂಬಳಕಾಯಿ ಅಂತ ಕಟ್ತಾರೆ, ಸೊಂಟ ಕಟ್ಬಿಟ್ಟು ಈಜು ಕಲಿಸ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾರೆ. ಸಿಟಿಯಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಅದು ಇದು ಇರುತ್ತೆ. ಸೊ ಇಲ್ಲಿ ಹಳ್ಳಿಯಲ್ಲಿ ಏನಿಲ್ಲ, ನೇಚರ್ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಯಲ್ಲಿ ಎಲ್ಲರೂ ಈಜು ಕಲ್ತ್ಕೊಂಡು ಬಾಡಿ ಎಲ್ಲ ಸಖತ್ ಫ್ರೀ ಆಗುತ್ತೆ. ಇವಾಗ ನಮ್ಮ ಒಂದು ಸ್ವಿಮ್ಮಿಂಗು ಸ್ಟಾರ್ಟ್ ಮಾಡೋಣ ಈಜು. ಸೊ ಎಲ್ಲ ಒಂದ್ಸಲಿ ನೇಚರ್ನ ನೋಡ್ಕೊಳ್ಳಿ.
ಇರ್ಮ ಇರ್ಮ ಪಾಸ್ ಮಾಡ್ಲೆ ಗುಂಡ.
ಇರ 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 ಇರ. ಹಾಂ, ಬಾ ಬಾ. ಹಾಂ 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 ಹಾಂ.
ನನಗಾಯ್ತು ಮತ್ತೆ ಒಳ ಮಂದಿ ಅಂತ ಬಾಗಣಿಗೆ ಅಂತ ನಾನು ಕರ್ಕೊಂಬರಕ್ ಆಗಲ್ಲ.
ಈ ಕಡೆ ಬಾ, ಹಂಗೆ ಕುರಿ ಕುರಿತಾವ್. ಬಾಡಿ ಎಲ್ಲ ಫುಲ್ಲು ಫ್ರೀ ಆಗ್ಬಿಡುತ್ತೆ, ಮಸಾಜ್ ಮಾಡ್ದಂಗೆ ಇರುತ್ತೆ. ಆ ಜಂಪ್ ಹೊಡಿತಾ ಇದ್ರೆ ಹಂಗೆ ಮತ್ತೆ ಸ್ವಿಮ್ ಮಾಡ್ತಾ ಇದ್ರೆ ಬಾಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಮೂಳೆಗಳು ವರ್ಕ್ ಆಗುತ್ತೆ, ಆಕ್ಷನ್ ಆಗುತ್ತೆ, ವರ್ಕ್ ಆಗುತ್ತೆ. ಒಳ್ಳೆ exercise. Swimming is the most powerful exercise.
ಹ್ಮ್
ನೋಡಿ, ಕುರಿಗಳು ದನಗಳು ಮೇಯಿಸ್ಕೊಂಡು, ಆಡುಗಳೆಲ್ಲ ಮೇಯಿಸ್ಕೊಂಡು ಹಳ್ಳಿ ಜೀವನ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಪೊಲ್ಯೂಷನ್ ಇಲ್ಲ. ನಾವು ರೆಗ್ಯುಲರ್ ಆಗಿ ಈಜಾಡಲ್ವಲ್ಲ, ಹಂಗಾಗಿ ನೋಡಿ ಸ್ವಲ್ಪ ಈಜಿದ್ರೇನೆ ಏರ್ಲೆಸ್ ಬರ್ತಾ ಇದೆ. ಇವರೆಲ್ಲ ನಮ್ಮೂರು ಹುಡುಗರು ಡೈಲಿ ಬರ್ತಾರೆ ಬೆಳಿಗ್ಗೆಯಿಂದ. ಅವ್ರಿಗೆ ಬೇಸರ ಆಗೋವರೆಗೂ ಆಗೋದೇ ಇಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಬೇಸರ ಬಂದು ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ಈಜಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದ್ಸಲಿ ಮಾಸಾಗಿ ಎಲ್ಲರೂ ಒಟ್ಟಿಗೆ ಡೈ ಆಗ್ತಿದೆ. ಪಾಸ್ ಮಾಡ.
ಹಾ ಬಾ. ಹಾ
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 ಕೇಳಲಿ
ಹಾ once again, one more.
ಹ್ಮ್
Three, two, one, let's go.
ಲೇ ಬಾನ ಬರ್ತೀನಿ. ಹೋಗ್ಲಾ ಹೋಗ್ಲಾ
ಈಸ್ ಬರಲ್ಲ ಅಂದ್ರೆ ಏಯ್ ಬೇಡ ಏಯ್ ಈಸ್.
ಬೇಡ.
ಈಜಾಡಿ ಆಡಿ ಸಿಕ್ಕಾಪಟ್ಟೆ ಸಖತ್ತಾಗಿ ಸುಸ್ತಾಯಿತು ಮತ್ತು ಒಳ್ಳೆ ಎಂಜಾಯ್ಮೆಂಟ್ ಕೂಡ ಸಿಕ್ತು.
ಒಡ್ಲೆ
ಹಳ್ಳಿಯ ಒಂದು ಸೊಗಡು, ಒಂದು ಅನುಭವ ಸಿಕ್ಕಾಪಟ್ಟೆನೇ ಮಸ್ತಾಗಿರುತ್ತೆ. ನಿಮ್ಮ ಊರಿನ ಹಳ್ಳಿಯ ಸವಿ ನೆನಪುಗಳು ಏನಾದರೂ ಇದ್ದರೆ ಒಂದು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಊರಿನ ಸೊಬಗು ಈ ಒಂದು ಯಾದಗಿರಿಯ ಮಲೆನಾಡಿನ ಅನುಭವದ ಸುಂದರ ಕ್ಷಣಗಳು.
ಕೊಡ ಫೋನ್ ಕೊಡ.
ಯಾರ್ದ ಫೋನ್ ಹೊಡೋದಲ್ಲ ಟೋ ಟೋ ಅಂತ.
ನಮ್ಮ
ತಪ್ತಾರ ನೀಗೆ ಎಂತಕ್ ಬರ್ತಾನ?
ಮುಂದೆ ಪಾಠ ಗೆದ್ದಿಗೆ.
ಆನಂದಾಗೆ ತಾಯಿ ತೆಗ್ದಿದ್ನಂತ ಈಜ್ ಬರಲ್ಲ ಅಂತ.
ನಮಗೆಲ್ಲ ಪ್ರಕೃತಿ ಕೊಟ್ಟಂಥ ಕೊಡುಗೆ, ಯಾವುದೇ ರೀತಿಯಾದ ಕಲುಷಿತ ಇಲ್ಲ. ಎಷ್ಟು ಪರಿಶುದ್ಧವಾದಂಥ ನೀರಿದೆ ನೋಡಿ. ಗಾಳಿ, ಬೆಳಕು, ವಾತಾವರಣ, ಶಬ್ದ ಮಾಲಿನ್ಯ ಇಲ್ಲ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ. ಆ ಅನುಭವಗಳನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿಂದ ಕೆರೆಯಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ. ಅಷ್ಟು ಹೊತ್ತು ಹಾಡಿ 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 ತುಂಬಾ ಸಖತ್ತಾಗಿ ಇತ್ತು ಅನುಭವ.
ಬ್ಯಾಡ್ರಲ್ಲ, ಸಾಯ್ಬಿಟ್ರಿ ಅವನಿಗೆ. ಆ ರಪ್ಪ ಬರ್ತಾನ, ಆಟ ತಗೊಂಡ್ ಬರ್ತಾನ ಈ ಕಡೆ.
ಬೆಟ್ಟ ಗುಡ್ಡಗಳು, ಜೇರಿ ತೊರೆಗಳು, ಹಳ್ಳ ಕೊಳ್ಳಗಳು, ಕೆರೆಗಳು, ನದಿಗಳು, ಎಷ್ಟು ಅದ್ಭುತವಾದಂಥ ನಯನ ಮನೋಹರವಾದಂತಹ ದೃಶ್ಯ ನಮ್ಮೂರಿನ ಈ ಸೊಬಗು.
ಕವರ್ದಾಗ ಇಡ.
ಯಾದಗಿರಿಯಲ್ಲಿ ಇಂಥದ್ದೊಂದು ಪ್ಲೇಸ್ ಇದೆ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ ಅಂದ್ಕೊತೀನಿ. ನೀವು ಏನಾದರೂ ಈ ಕಡೆ ಬಂದರೆ ಖಂಡಿತ ವಿಸಿಟ್ ಮಾಡಿ ಈ ಪ್ಲೇಸ್ನ. ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಸಿಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲ ಈಜಾಡೋಕ್ಕೆ ಮತ್ತು ಪ್ರಕೃತಿ ಸೌಂದರ್ಯವನ್ನು ಸವಿಯೋಕ್ಕೆ ಸಿಕ್ಕಾಪಟ್ಟೆನೇ ತುಂಬ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ.
ಆಯ್ತು ಆಮೇಲೆ ಅಣ್ಣ ನಾನು ಏನ್ ಮಾಡಿ ನಿನ್ಗೆ ಹಿಡ್ಕನೆ ಸ್ವಲ್ಪ ಒಳಕ್ ನಡಿ ಬರ್ ತರ್ಲೇ ಬೇಡ. ಇಲ್ಲ ಆ ಕಡೆ ಗಡ್ಡಿ ಕಾಣವಲ್ಲ ನಾನು ನಡುವ ತರ
ಹಾಂ, ಹೇಗ್ರ
ಆ ಸ್ಲೋ ಮೋಷನ್ ಮಾಡಿದಿಲ್ಲ.
ಸ್ಲೋ ಮೋಷನ್ ಮಾಡಿ.
ಪಲ್ಟಿ ಪಲ್ಟಿ ಹೊಡಿ.
ಹಾಂ ಹಾಂ ಸ್ಟಾರ್ಟ್.
ಏ ಹತ್ರ ಮುಟ್ಟಲ್ಲ ಕೈ ಜಾಸ್ತಿ ಬಿಡು, ಹಂಗಾದ್ರೆ ಓದ್ತೀನಿ ನೀನು. ನೆಟ್ಟು ಬಿಡಲ್ಲ ಹೆಂಗ್ ಬಿಡ್ತೀನಿ ನಿಂಗ.
ಈಗ
ಕಾಲು ಹಿಡ್ಕೋವಲ್ಲ ನೀ ಕಾಲು ಬಳಕಂಡೋಗ.
ಸ್ಲೋ ಮೋಷನ್ ಆದಿಲ್ಲ.
ಮಕ್ಕಳಂತೂ ಸಿಕ್ಕಾಪಟ್ಟೆ ಒಂದು ಎನರ್ಜಿಟಿಕ್ಕಾಗಿ ನಮ್ಮ ಜೊತೆ ಬೆರೆತು ಈಜಾಡ್ತಾನೇ ಇದ್ದರು.
ಹಾಂ, ಶಬಾಷ್.
ವಿಡಿಯೋಗಳಲ್ಲಿ ನಾವು ಕಾಣಿಸ್ಕೊಳ್ಬೇಕನ್ನೋ ಉತ್ಸಾಹ ಮತ್ತು ಅವರ ಒಂದು ಮನಸ್ಸುಲ್ಲಾಸದ ಒಂದು ಅನುಭವಕ್ಕಾಗಿ ಜಂಪ್ ಮಾಡಿ ಜಂಪ್ ಮಾಡಿ ಈಜು ಆಡ್ತಾನೇ ಇದ್ದರು.
ಹಾಂ,
ಕ್ಯಾಮ್ರಾ ಕಡೆ ನೋಡ್ಕೊಳ್ತಾ, ಅಣ್ಣ ಯಾವಾಗ ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ನಾವು ಯೂಟ್ಯೂಬಲ್ಲಿ ಬರ್ತೀವಾ ಅಂತ ಕೇಳ್ತಾನೆ ಇದ್ದರು. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಎಲ್ಲ ಮಕ್ಕಳಿಗೋಸ್ಕರ ಡೆಡಿಕೇಶನ್ ಆಗಿರಲಿ, ಮತ್ತು ಈಜು ಪ್ರಿಯರಿಗೋಸ್ಕರನೂ ಕೂಡ ಈ ಒಂದು ವಿಡಿಯೋ ಡೆಡಿಕೇಶನ್ ಆಗಿರಲಿ. ಸುಂದರ ಅನುಭವದ ಕ್ಷಣಗಳು ಸವಿ ನೆನಪುಗಳಾಗಿ ಯಾವಾಗಲೂ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ಅದೇ.
ಸರ್ ಬೇನ ಕೈ ಹಿಡ್ದು.
ಬಂದದ, ಚೆನ್ನಾಗಿ ಬಂದ, ಚೆನ್ನಾಗಿ ಬಂದದ.
ಕಾಣ್ತದೆ
ಭೀಮು, ಏ ಭೀಮ್ಶಾ, ಭೀಮಣ್ಣ, ಅಣ್ಣ, ಭೀಮಣ್ಣ.
ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ. Until keep watching, keep following.